ನಾನೇ ಕಲಿತ ಕಳ್ಳ ನಾಟಕದ ವಿಷಕಂಠನ ಮಗ, ಕರ್ತವ್ಯದ ಕಾಣಿಕೆಯ ರುದ್ರೇಗೌಡನ ಸಹೋದರ. ಅರ್ಥ ಈ ನಾಟಕದ ಗೋಮುಖ ವ್ಯಾಘ್ರ ಧನರಾಜ್. ಕಲಾವಿದರ ತವರೂರು ನನ್ನ ಕಲ್ಲೂರು. ಈ ಕಲ್ಲೂರಿಗೆ ಆಗಮಿಸಿದ ಎಲ್ಲ ಕಲಾವಿದರಿಗೆ, ನನ್ನ ಪ್ರೀತಿಯ ರೈತನ ಮಕ್ಕಳು ನಾಟಕದ ಕಲಾವಿದರಿಗೆ, ನನ್ನ ಸ್ನೇಹದ ಗೆಳೆಯರಿಗೂ ಈ Annana Odalu Bangarada Kadalu ನಾಟಕದಿಂದ ಈ ಧನರಾಜನ ಹೃದಯಪೂರ್ವಕ ಅಭಿನಂದನೆಗಳು. ಧರ್ಮರಾಜ ಧರ್ಮರಾಜ, ನಾನೇ ಧರ್ಮರಾಜನೆಂದು ಧರ್ಮ ಕರ್ಮಗಳ ತಳಹದಿಯಲ್ಲಿ ಭದ್ರ ಬುನಾದಿಯಾಗಿ ಕಟ್ಟಿರುವ ಆ ನಿನ್ನ ಧರ್ಮದ ಘಟ ಉರುಳಬೇಕಾದರೆ ನಾನಿಂದು ನಿನ್ನ ನೆಂಟಸ್ತಿಕೆ ಬೆಳೆಸಲೇಬೇಕು.
ಲೇ ಧರ್ಮರಾಜ್, ಅಂದು ನನ್ನ ತಂದೆ ನಿನಗಾಗಿ ನನ್ನ ಹಿರಿಯಕ್ಕನ ದೇಹವನ್ನು ಮೀಸಲಾಗಿಟ್ಟರು. ತಾಳಿ ಕಟ್ಟದೆ ಕಟುಕನಂತೆ ದೂರ ತಳ್ಳಿ ಚಿಂತೆ ಎಂಬ ದಳುರಿಯಲ್ಲಿ ಪ್ರಾಣ ಹತ್ಯೆಗೈದಿರು ಎಂದಾಗ ಆ ಸೇಡು ನಾ ತೀರಿಸಿಕೊಳ್ಳದೆ ಬಿಡಲಾರೆ. ಇದು ನಾನು ನಿನಗೆ ಹಾಕುತ್ತಿರುವ ಮೊದಲನೇ ಸವಾಲು. Annana Odalu Bangarada Kadalendu ನಂಬಿರುವ ಆ ನಿನ್ನ ಅಂಬಾರಿ ಅಂತ ತಮ್ಮಂದಿರನ್ನು ನನ್ನ ಕೈಗೆ ಎತ್ತಿಕೊಂಡು ಅಂಬುಜುಮುಖಿಯಂತೆ ವರ್ಣರಂಜಿತವಾಗಿ ಕಾಣುತ್ತಿರುವ ಆ ನಿನ್ನ ಸೊಸೆ ಗಿರಿಜೆಯನ್ನು ನನ್ನ ರಂಜಿನಿಯನ್ನಾಗಿ ಸ್ವೀಕರಿಸಿ ವಿರಾಜಮಾನವನಾಗಿ ನಿಂತು ನಿನ್ನೆಲ್ಲ ಆಸ್ತಿಯನ್ನು ಹರಾಜು ಹಾಕಿ ನಾನು ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ಧನ್ರಾಜ್, ಧನ್ರಾಜ್, ಧನಿಕರ ಒಡೆಯ ಧನ್ರಾಜನೇ ಅಲ್ಲ. ಲೆಕ್ಕಾಚಾರಿ, ಓಯ್ ಲೆಕ್ಕಾಚಾರಿ,
ಹಾಕಬ್ಯಾಡ ತಡ್ರಿ ಪಕ್ಕಾ ಚ ಚೋರಿ.
ಲೆಕ್ಕಾಚಾರಿ, ಇವಾಗ ಏನ್ ಮಾಡ್ತಾ ಇದೀವ ಕೆಲಸ?
ಏನು ಇಲ್ರಿ, ಬುಕ್ಕು ಹಳೇದಾಗಿತ್ತು ರೀ. ಇದನ್ನ ಹೊಸ ಖಾತೆಗೆ ಸಾಲಗಾರರು ಭಾಳ ಇದ್ವಲ್ರಿ, ಬರ್ಯಾಕತ್ತೀನಿ ರೀ.
ಹೌದು, ಆ ಧರ್ಮರಾಜ ಮತ್ತು ನನ್ನ ತಂದೆಗೆ ಇದ್ದ ವ್ಯವಹಾರ ಎಲ್ಲ ಚೊಕ್ಕಟ್ಟಿಯಾಗಿದೆ ತಾನೆ?
ಏನ್ರಿ, ಹಿಂದ ನಿಮ್ಮ ತಂದೆಯವರು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರಿ ಆಯಿಲ್ ಮಿಲ್ ಅಳತಿ ಅಂಗಡಿ ಹಾಕೋ ಸಲುವಾಗಿ. ಅದನ್ನು ಧರ್ಮರಾಜ ಆಗ ತೀರಿಸಿಬಿಟ್ಟಾನ್ರಿ, ತೀರಿಸಿಬಿಟ್ಟಾನ.
ಲೆಕ್ಕಾಚಾರಿ, ಮರಳಿ ನಾನು ಅವನಿಗೆ ಸಾಲ ಅಂತ ಕೊಟ್ಟು ಶೂಲಕ್ಕೇರಿಸಬೇಕು. ಹಾಗಾಗುವಂತೆ ಹಾಕ್ರಿ ಅದಕ್ಕೊಂದು ಪ್ಲಾನ್.
ಇದೇ ದೊಡ್ಡ ಮಾತು ರೀ. ನಾಲ್ಕು ಜನಕ್ಕೆ ಈಗಿನ ಕಾಲಮಾನದಾಗ ಓಸುದಂದ್ರೆ ಸಾಮಾನ್ಯ ಕೆಲಸ ಅಲ್ರಿ, ಸಾಮಾನ್ಯ ಕೆಲಸ ಅಲ್ಲ. ಈಗಾಗಲೇ ಅವನಂತಲ್ಲಿ ಇದ್ದ ಹಣ ಎಲ್ಲ ತೀರಿ ಹೋಗೈತ್ರಿ. ಮರಳಿ ಮತ್ತು ನಮ್ಮ ಕಡೆ ಸಾಲಕ್ಕೆ ಬರಬೇಕ್ರಿ.
ಬರಬೇಕು ಲೆಕ್ಕಾಚಾರಿ, ಬರಲೇಬೇಕು. ಒಂದು ಕಡೆ ನನ್ನ ಅಕ್ಕನ ಸೇಡು, ಇನ್ನೊಂದು ಕಡೆ ನನ್ನ ತಂಗಿ ತಮ್ಮಂದಿರನ್ನು ಓದಿಸುವ ಸೇಡು.
ಆ ಸೇಡಿನ ರಥಕ್ಕೆ ನಾನು ಸಾರಥಿಯಾಗಲೇಬೇಕು.
ಬಂದ ಬಿಟ್ಟು ನೋಡ್ರಿ ಧರ್ಮರಾಜ, ಬಂದ ಬಿಟ್ಟ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ಧರ್ಮರಾಜ್, ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಇರಲಿ ಇರಲಿ, ದನಿಗಳ ಮನೆ ನಮ್ಮ ಮನೆ ಇದ್ದ ಹಾಗೆ.
ಹಾ, ಅದೆಲ್ಲ ಇರಲಿ, ಮತ್ತೇನು ವಿಶೇಷ ಸಮಾಚಾರ?
ಮತ್ತೇನಿಲ್ಲ ಶ್ರೀಮಂತರೇ, ನನ್ನ ತಮ್ಮಂದಿರ ಓದುವಿಕೆಗಾಗಿ ತಮ್ಮಿಂದ ಒಂದು ಸಹಾಯವಾಗಬೇಕಾಗಿದೆ.
ಅದೇನು ಸಹಾಯ ಅಂತ ಹೇಳಿ, ನಾನಿರುವುದೇ ನಿಮಗಾಗಿ. ನಮ್ಮ ತಂದೆಯವರೊಡನೆ ಇದ್ದ ನಿಮ್ಮ ಸ್ನೇಹ ನನ್ನ ಜೊತೆನೂ ಹಾಗೇ ಇರಲಿ. ನಮ್ಮ ತಂದೆಯವರ ಕಡೆಯಿಂದ ಆಗಲಿದ್ದ ಕೆಲಸನ ನಾನು ಮಾಡಿ ತೋರಿಸ್ತೀನಿ, ಓಕೆನಾ?
ಆಯಿತು ರೀ. ನನ್ನ ತಮ್ಮಂದಿರು ಎಂ ಎ ಬಿ ಎಡ್ ಹಾಗೂ ನನ್ನ ಸೊಸೆ ಗಿರಿಜಾ ಪಿ ಯು ಸಿ ಹೀಗೆಲ್ಲ ಓದುತ್ತಿದ್ದಾರೆ. ಇವರಿಗೆ ತುಂಬ ದುಡ್ಡು ಬೇಕಾಗ ಹತ್ತಿವೆ. ಕಾರಣ ತಾವು ನನಗೀಗ ಇಪ್ಪತ್ತು ಸಾವಿರ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಶ್ರೀಮಂತರೇ.
ಛೇ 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 ಛೇ, ದೊಡ್ಡವರಾದ ನೀವು ನಿಮ್ಮ ಬಾಯಲ್ಲಿ ಇಂಥ ಮಾತೆ. ನಿಮ್ಮ ಸಹಾಯ ಸಹಕಾರದಿಂದ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿದ್ದೇನೆ. ಅಂದ ಮೇಲೆ ಆ ಹಣ ನಾನು ಕೊಡ್ತೀನಿ, ಚಿಂತಿಸಿದರೆ.
ಆಯಿತು ರೀ. ಈ ಹಣದ ಜವಾಬ್ದಾರಿತವಾಗಿ ನಿಮಗೆ ನನ್ನ ಹೊಲ ಅಥವಾ ನನ್ನ ಮನೆ ಕಾಗದದೊಂದಿಗೆ ಬರೆದು ಕೊಡ್ತೇನೆ. ಅವಸರದಲ್ಲಿ ಹಾಗೆ ಬಂದಿರುವೆ, ಅದಕ್ಕೆ.
ಇರಲಿ ಇರಲಿ, ಮೊದಲು ಹಣ ತೆಗೆದುಕೊಂಡು ಹೋಗಿ, ಆಮೇಲೆ ಬಂದು ಸಹಿ ಮಾಡಿ ಕೊಡುವರಂತೆ. ಲೆಕ್ಕಾಚಾರೇ,
ಓರಿ
ಇವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಕೊಟ್ಟು ಕಳಿಸು. ನಾಳೆ ಬಾಂಡ್ ಮತ್ತು ಉತ್ತಾರಿಗೆ ಸಹಿ ತೆಗೆದುಕೋ.
ಆಯ್ತ್ರಿ. ಅಲ್ಲೋ ತಮ್ಮ, ಮೊದಲ ಅವ ನಿಮ್ಮ ಮ್ಯಾಲ ಹಲ್ಲು ಮಶಾತಾನ ಅಂತಾರ್ದಾಗ ಬಂದು ನೀ ಸಾಲ ಕೇಳ್ತಿ ಅಂದ್ರೆ ಕೇಳ್ಯಾನಪ್ಪ. ಇರ್ಲಿ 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 ತೋಪ.
ನಾಳೆ ಬಂದು ಸಹಿ ಮಾಡೋದು ಮರಿಬೇಡ ಮತ್ತೆ.
ತುಂಬ ಉಪಕಾರವಾಯಿತು ಶ್ರೀಮಂತರೇ. ನಿಮ್ಮ ಆಶೀರ್ವಾದದಿಂದಲೇ ನನ್ನ ತಮ್ಮಂದಿರು ವಿದ್ಯಾವಂತರಾದರೆ ಸಾಕು. ನಾಳೆ ತಪ್ಪದೆ ಬಂದು ನನ್ನ ಆಸ್ತಿಯ ಉತ್ತಾರದ ಜೊತೆಗೆ ಬರೆದು ಕೊಡ್ತೇನೆ. ಈ ನಿಮ್ಮ ಋಣ ಮರೆಯುವುದಿಲ್ಲ. ಬರ್ತೇನೆ ಬರ್
ಬರಬೇಕು ಬರಬೇಕು ಧರ್ಮರಾಜ್, ಬರಬೇಕು. ನಾ ನಿನಗೆ ಕೊಟ್ಟ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಮ ತಮ್ಮಂದಿರ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ನಿಮ್ಮನ್ನೆಲ್ಲರನ್ನು ಅಗಲಿಸಿ ಸರ್ವನಾಶ ಮಾಡುವುದಕ್ಕಾಗಿ. ಅಂದು ನನ್ನ ತಂದೆಗೆ ಹಾಕಿದ ಸವಾಲಿಗೆ ಎಂದು ಜವಾಬ್ ನೀಡಿ ನನ್ನ ತಂದೆಯ ಮಾತು ನಡೆಸಿಕೊಡದಿದ್ದರೆ ನನ್ನ ಹೆಸರು ಧನರಾಜನೇ ಅಲ್ಲ. ಚಾರಿ
ಅನ್ಬ್ಯಾಡ್ರಿ ಚಾರಿ ಅಂತ, ಲೆಕ್ಕಾಚಾರಿ ಅನ್ರಿ.
ಅಣ್ಣ ಅಣ್ಣ, ಪಿ ಯು ಸಿಯಲ್ಲಿ ಎಲ್ಲ ಮತಕ್ಷೇತ್ರಕ್ಕೆ ನಾನು ರ್ಯಾಂಕ್ ಬಂದಿದ್ದೇನೆ. ಹಾ ಅಣ್ಣ, ನಮ್ಮ ಕಾಲೇಜ್ನಲ್ಲಿ ನನಗೆ ಶಾಲ್ ಹೊಲಿಸಿ ಸನ್ಮಾನಿಸಿದ್ರು.
ಸಂತೋಷ ತಂಗಿ, ತುಂಬಾ ಸಂತೋಷವಾಯಿತು. ನಿನ್ನಂತ ತಂಗಿಯನ್ನ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು.
ಅದೆಲ್ಲ ಯಾಕೆ, ಈಗ ನಾನು ಸ್ವೀಟ್ ತಂದಿದ್ದೇನೆ, ತೆಗೆದುಕೋ ಅಣ್ಣ.
ಈ ಮಾತು ಮೊದಲ ತಿಳಿಸಿದ್ರಿ,
ತಂಗಿ, ಈ ಸಿಹಿಗಿಂತ ನಿನ್ನ ಬಾಳು ಸಿಹಿಯಾಗಿರಲಮ್ಮ.
ಈ ಮಾತು ಮೊದಲ ತಿಳಿಸಿದ್ರಿ. ದಂಡಿನ ಓಣಿ ಹಿಡ್ದ ಹಂಗ ಡಿ ಜೆ ಹಚ್ಕೊಂಡ ಮೆರವಣಿಗೆ ಮಾಡ್ಕೊಂತ ಬರ್ತಿದ್ದೀರಿ ಮೆರವಣಿಗೆ.
ಅಂದ್ರೆ ಲೆಕ್ಕಾಚಾರ ಏನಿದು ನಿಮ್ಮ ಮಾತಿನ ಅರ್ಥ?
ಹೌದು ತಂಗಿ, ಹೌದು. ಅಂದು ನಮ್ಮ ತಂದೆಯ ಮನಸ್ಸಿಗೆ ಬೆಂಕಿ ಹಚ್ಚಿದ ಲುಚ್ಚ ನನ್ನ ಮಗ ಧರ್ಮರಾಜ್ ನಿಮಗಿಂತಲೂ ಹೆಚ್ಚಿಗೆ ಅವರ ತಮ್ಮಂದಿರನ್ನು ಓದಿಸಲು ಹತ್ತಿದ್ದಾನೆ. ಅದಕ್ಕಾಗಿ ಶಶಿಧರ, ನೀನು ಅವರಿಗಿಂತಲೂ ಜಾಸ್ತಿ ಓದಬೇಕು. ಅದಕ್ಕಾಗಿ ಬೇಕಾದಷ್ಟು ಹಣ ಖರ್ಚಾಗಲಿ. ಕಲಿಸುವುದು ನನ್ನ ಕೆಲಸ, ಕಲಿಯುವುದು ನಿಮ್ಮ ಕೆಲಸ.
ಆಯ್ತಣ್ಣ, ನಿಮ್ಮ ಆಸೆಯೇ ನನ್ನ ಆಸೆ.
ಅಣ್ಣ, ಈ ಮಾತನ್ನು ನಡೆಸಿಕೊಳ್ಳುತ್ತೇನೆನ್ನ. ನೀವು ನಮ್ಮ ತಂದೆಗೆ ಕೊಟ್ಟ ಮಾತು ನಡೆಸಿಕೊಳ್ಳುತ್ತೇನೆನ್ನ. ಡಿಗ್ರಿಯಿಂದ ಪಾಸ್ ಆಗಿ ಬಂದು ದೊಡ್ಡ ಅಧಿಕಾರಿಯಾಗಿ ಬಂದು ಈ ನಾಡನ್ನೇ ಬೆಳಗಿಸುತ್ತೇನೆ. ಸತ್ಯವನ್ನ ಈ ಮಾತು.
ಅಣ್ಣ, ನಮ್ಮ ಮನೆ ದೇವರು ಬೂದಿಹಾಳ ಮಾರುತೇಶ್ವರಿಗೆ ಹೋಗ್ಬೇಕು. ಹಾ, ಕಾರ್ ತಯಾರಿದ್ಯಾ?
ಹೌದಣ್ಣ, ರ್ಯಾಂಕ್ ಬಂದದ ತಂಗಿ ದೇವರಿಗೆ ಬರ್ತಾನೆ ಅಂತೇಳಿ ಹರಕಿ ಒತ್ತಿದ್ದಾಳೆ, ಅದಕ್ಕಾಗಿ.
ಬೇರೆ ಡ್ರೈವರ್ನ ಕರ್ಕೊಂಬರ್ತಾನಂತ ಹೋದ ಈ ಹುಂಬನ ನಮಗ ಇನ್ನೂ ಬಂದಿಲ್ಲ.
ದಣ್ಯಾರ ದಣ್ಯಾರ, ಈ ಡ್ರೈವರ್ ನಿಂಬಣ್ಣನ ಕರ್ಕೊಂಬನ್ರಿ.
ಇವನೇನ ಡ್ರೈವರ್? ಹೋಗು, ಬೇಗ ಗಾಡಿ ರೆಡಿ ಮಾಡಿಸು. ತಂಗಿ ತಮ್ಮ ದೇವಸ್ಥಾನಕ್ಕೆ ಹೋಗಬೇಕು.
ಮತ್ತ ಇವ್ರ ಪಗಾರಾಟ್ ಮಾತಾಡಿ ಬಿಡ್ರಿ.
ಲೇ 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 ಹುಬ್ಬ್ಯಾ, ಅಡ್ಡ ಕಳೆದ್ರ ಆರಕ್ಕಿ ಮಗನ, ಉದ್ದ ಕಳೆದ್ರ ಮೂರಕ್ಕಿ. ಕೆಲ್ಸಕ್ಕೆ ಹತ್ತಾನಂದ ಬಳಕ ಪಗಾರ ಕೊಡದೆ ಇರ್ತಾರನ.
ಆಚಾರ್ಯ ಅವ್ರಂದ್ರ ನೀವೇನ್ರಿ?
ಲೇ ಆಚಾರ್ಯ ಲೇ ತಮ್ಮ, ತುರ್ಕಲ್ನ ಬಾಯಾಗ ಹಿಂಬಡ ಲೆಕ್ಕಾಚಾರ್ಯ ಅನ್ನ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಕತ್ ಬಿಡ್ರಿ ನಮ್ ಪಗಾರ ಬರ್ತೈತಂತ. ಹಾ ದನ್ಯಾರ, ಎಲ್ಲೈತ್ರಿ ಗಾಡಿ ಚಾವಿ?
ಹಾ, ತೆಗೆದುಕೋ, ಹೋಗು. ನೀನೇ ನಮ್ಮೆಲ್ಲರ ಪ್ರಾಣವಾಗಿರುವಾಗ ತಿಂಗಳಿಗೆ ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡುತ್ತೇನೆ. ಬೇಗ ಹೋಗಿ ಗಾಡಿ ರೆಡಿ ಮಾಡಿಸು. ತಂಗಿ ತಮ್ಮ ದೇವಸ್ಥಾನಕ್ಕೆ ಹೋಗಬೇಕು.
ಆಯ್ತ್ರಿ ದನಿ, ನೀವೇ ಬಡವರ ಹಣದ ಕಣ್ಣಾಗಿರುವಾಗ ಆ ಮಾತೇಕೆ? ಬನ್ನಿ ಹೋಗೇನಿ ದನ್ಯಾರ.
ಅಣ್ಣ, ನೀನು ಬರ್ಬೇಕಾಗಿತ್ತಲ್ಲ ಮಾರುತಿ ದರ್ಶನಕ್ಕೆ.
ಇಲ್ಲ, ನಾನು ಆಮೇಲೆ ಹೋಗಿ ಬರುತ್ತೇನೆ. ತಂಗಿ ನೀನು ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಲೇ ಹುಂಬ, ಸುಟ್ಟಿಗೆ ಸಮೇತ ಡ್ರೆಸ್ ತೆಗೆದುಕೊಂಡು ಬಾ.
ಹೋರಿ ಅಪ್ಪ. ಆಯ್ತ್ರಿ ಅಪ್ಪ.
ಸಂತೋಷದಾಗ ಒಂದು ರಿಕಾರ್ಡಾರ ಹೋಗಿರಿ.
ಹಾಗಾರ ನಡ್ರಿ ಅಪ್ಪ, ಹೋಗುಣು.
ಹೋಗೋದಂದ್ರೆ ನೀ ಅಲ್ಲಲ್ಲೇ ಹುಂಬ್ಯಾ
ಮತ್ತಾರು?
ಅಲ್ಲ, ಅವ್ರದ್ದು ಹೊಕ್ಕಾರ ದನ್ಯಾರ ಅಲ್ಲಲ್ಲಿ ಅಲ್ಲಿ ಕಬ್ಬಿನ್ಯಾಗ ನೀರು ಹಾಸುದು ಕಬ್ಬು ಒಣಗಾತ ತೊಗೊಂದಳತಿ, ಕುಂಟಿ ಕುಡ ಎತ್ಕೆತ್ತರ ಒಗದಿ ಅವನ್ನೆಲ್ಲ ತೊಗೊಂಡ್ ನಡಿ ಇರ್ಲೇ ನಂದು ಎಲ್ಲಾರಾಗ ಅಂತ ಹೇಳಿ ಹೊಂಟು ನಿಂತ.
ಹ್ಞೂ ಹ್ಞೂ ರೀ. ಆಯ್ತು ತಗೋರಿ, ನಾ ನೀರು ಹಾಯ್ಸ ಆಮ್ಯಾಗ ಬರ್ತೇನೆ ರೀ.
ಆ ದನ್ಯಾರ ದನ್ಯಾರ ಅಂತೂ ಇಂತೂ ಬೆಳ್ಯಾಕತ್ತಲ್ರಿ ಊರಾಗ ಕೀರ್ತಿ.
ಬೆಳಿಬೇಕು ಲೆಕ್ಕಾಚಾರಿ, ಬೆಳಿಬೇಕು. ಅಂದು ನಾನು ಚಿಕ್ಕವನಿದ್ದಾಗ ನಮ್ಮ ತಂದೆಗೆ ಹಾಕಿದ ಮೊಕ್ಕದ್ದಮೆಯನ್ನು ನೆನೆಸಿಕೊಂಡರೆ ನನ್ನ ಹೊಟ್ಟೆಯಲ್ಲಿ ಉರಿ ಹತ್ತಿದಂತಾಗುತ್ತದೆ. ಆ ಉರಿ ನಂದಬೇಕಾದರೆ ಮೊದಲು ಆ ಧರ್ಮರಾಜ್ ಸರ್ವನಾಶವಾಗಬೇಕು. ಅಂದಾಗ ಈ ಧನರಾಜನ ಮನಸ್ಸಿಗೆ ಶಾಂತಿಯಾಗುವುದು. ಲೆಕ್ಕಾಚಾರಿ, ಹಾಗಾಗುವಂತೆ ಹಾಕ್ರಿ ಅದಕ್ಕೊಂದು ಪ್ಲಾನು.
ಅವೆಲ್ಲ ಇಲ್ಲಿ ಕೂಡಿದ ಮಂದ್ಯಾಗ ಹೇಳುದು ಅಲ್ರಿ. ನೋಡಿ ಇಲ್ಲಿ ಹೆಂಗೆ ನೋಡತ್ತಾರ ಒಂದ್ ಅಳತಿ. ನಾವು ಒಳಗೆಲ್ಲ ತಿಳಿಸಿ ಹೇಳ್ತಾನೆ ಬರ್ರಿ.